ಹೋಗತ್ತೆ ಈ ನರಿ ಬಟ್ಟೆ ಯಾವ ಕಾಲಕ್ಕೆ ಹೋಗ್ದಾಯ್ತ ಹುಡುಗಿ. ಮಗವ ನೋಡ್ಕೊತಾ ಇರ್ತಾಳೆ, ಒಂದು ಗಳಿಗೆ ಹೋಗಿ ಒಕ್ಕ ಬರ್ತೀನಿ. ಇಲ್ಲ ಅಂದರೆ ಮಗ ಕರ್ಕೊಂಡ್ರೆ ಅಲ್ಲಿ ಬದಿನಲ್ಲಿ ಕೂತ್ಕೊಂಡು ಆಟ ಆಡ್ತಾ ಇರ್ತಾಳೆ ದಡದ ಮೇಲೆ, ನಾನು ಒಕ್ಕ ಬರ್ತೀನಿ ನೋಡೋಣ. ಅಲ್ಲ ನಮ್ಮ ನಿಂಗಿ ಅಲ್ಲಿಗೆ ಗಂಡು ಮನೆಗೆ ತಗೊಂಡೋಗಿರೋ ಬಟ್ಟೆಯ ಸಾನ ಆಯ್ತಿದ್ದಂಗೆ ಅಲ್ಲೇ ಒಂದು ಬಕೆಟ್ ಒಳಗೆ ಜಿಂಕ್ ಕುಕ್ಕ ಹಾಕಿದ್ರೆ ಆಗೋಗಿರೋದು ಒಂಚೂರು ಸರ್ಪ ಹಾಕೊಂಡು ಅವನು ಓದ್ಕೊ ಬಂದವಳು ಹೋಗತ್ತಾಗಿಲ್ಗೆ. ಯಾರು ಹಿಂಗೆ ಒಗ್ಗೆ ಬಟ್ಟೆ ತವ್ರ ಮನೆಗೆ ಓದ್ಕೊ ಬರ್ತಾರ? ಏನವ ಕರ್ಮ ಓದ್ಕೊ ಬಂದಂಗೆ. ಹೇಳಿದ್ರೆ ಅರ್ಥ ಆಗಕ್ಕಿಲ್ಲ. ನಮ್ಮ ಅವನು ಅದು ಏನು ಬುದ್ಧಿ ಕಲ್ತವಳು ಯಾರಿಗೆ ಹೇಳೋಣ? ಸುಮ್ಮ ಬಾಯಿ ಮುಚ್ಕ ಮಾಡ್ಕೋಬೇಕಷ್ಟೇ. ಹೆಣ್ಣು ಮಕ್ಕಳು ತವ್ರ ಮನೇಲಿದ್ದಾಗ ಮಾತಾಡೋಕ್ಕಾಗ್ದು, ಮಾತಾಡಿದ್ರೆ ಮಾತು ಎಲ್ಲೆಲ್ಗ ಹೋಯ್ತವೆ. ಹಂಗಾಗಿ ಭಾರಿ ಅನುಸರಿಸ್ಕೊಂಡು ಹೋಗ್ಬೇಕು. ಈ ಅನುಸರಣೆ ಗಂಡನ ಮನೇಲಿದ್ರೆ ಜೀವನ ಚೆನ್ನಾಗೇ ಇರ್ತದೆ. ಏನು ಮಾಡೋದು, ನಮಗೂ ಅಂತ ತಿರುಕ್ ಜಂಬೆ ಅಂತಾನೆ ಹೇಳ್ಬೇಕು. ಬಿಡು, ಒಕ್ಕ ಬಂದ್ರಾಯ್ತು. ಇನ್ನು ಎಂತ ಅವಳು ಇರ್ಬೇಕು ಇವಳು ಅಂತ ಅಲ್ಲಿಂದ ಒತ್ಕೊ ಬಂದವಳಲ್ಲ ಬಟ್ಟೆಯ. ಹ್ಞೂ ಇದನ್ನೇ ಮಾತಾಡ್ಕೊಂಡು ನಿಂತ್ಕೊಂಡು ತಡ ಆಯ್ತತೆ. ಆ ಪುಟ್ಟಿ ಕೂಗಿ ಹೇಳ್ಬಿಟ್ಟು ನಾನು ಬಟ್ಟೆ ಹೊಕ್ಕ ಬರಕರ ಹೋಯ್ತೀನಿ. ಪಾಪ ಅದು ಬೇರೆ ಕೆಲಸ ಮಾಡ್ತಾ ಅದು ಮಾಡ್ಕೊಳ್ಳಿ. ಪುಟ್ಟಿ ಪುಟ್ಟಿ ಬರವ ಇಲ್ಲಿ. ಏನ್ಯಾಕೆ ಕರ್ದಲ್ಲ? ಏ ಅದ್ ಯಾಕಂಗ್ ಬಟ್ಟೆ ತುಂಬ್ಕೊಂಡಿದೀಯ? ಆನರಿ ಬಟ್ಟೆ ಅವಲ್ಲ, ಸಂದಿಕ್ ಒಕ್ಕ ಬರ್ತೀನಂತೆ, ಆ ಕಡೆ ಕಿಡು ಮುಳುಗಿಡು. ನೀನು ಸಂದಿಕ್ ಒಕ್ಕ ಬರೋದೇನ್ ಬೇಡ, ಸಂದಿಕೆ ನಿನ್ ಕೆಲಸ ನಿಂಗೆ ಆಯ್ತವೆ. ಸಂದಿಕ್ ಹೋಗಿದ್ರೆ ಯಾವಾಗ ಒಣಗ್ಬೇಕು? ಆಚೆ ಕಡೆ ಏನು ಒಣಗಕ್ಕೆ ಕುತ್ಕೊಳ್ಳೋದು ಅಟತ್ನಲ್ಲಿ ನಿನ್ನ ಅಂತಾನೆ ಏನ್ ಮಾಡ್ಬೇಕವ್ವ? ನಾನೇ ಹೋಗಿ ಒಕ್ಕ ಬರ್ತೀನಿ ಅಂತ ಹಾಕಿ ಹೋಗಿ ಒಕ್ಕ ಬರ್ತೀನಿ. ಅದಕ್ಕೆ ಹೇಳೋಗಣ ಅಂತ ಕರೆದೆ. ಆ ಮಗ ಇಟ್ಕೊಂಡಿರ್ತೀಯಾ? ಇಲ್ಲ ಕರ್ಕೋ ಹೋಗ್ಲ, ಅಲ್ಲೇ ಬದಿನ ದಡೆನ್ ತಾವ್ ಕೂತ್ಕೊಂಡು ಆಟ ಆಡ್ಕತ್ತದೆ, ಬೇಕಾದ್ರೆ ಕರ್ಕೋ ಹೋಗ್ತೀನಿ. ಏ ಬೇಡ ಬಿಡಿ ಅಕ್ಕ, ನಾನು ಒಕ್ಕ ಬರ್ತೀನಿ ಅಲ್ಲಿ ಇಡು ಸಂದೆ ಮೇಲೆ. ಇಲ್ಲಾಂದ್ರೆ ಇಬ್ರು ಹೋಗೋಣಂತೆ ಬಿಡು ಸಂದೆ ಮೇಲೆ, ಒಬ್ಳೆ ಹೋಗ್ಬೇಡ. ಆ ನರಿ ಬಟ್ಟೆ ಅವೇ ಎಟೋತಾಯ್ತದೇನೋ, ಒಬ್ಳೆ ಕುಕ್ ಹಾಕೊಂಡ್ ಕುತ್ಕತೀಯಾ? ನಾನು ಬಂದ್ರು ಒಂದು ಗಳಿ ಕುಕ್ ಹಾಕ್ಬೋದು ಇಡು. ಅಲ್ಲ ಕಣೆ ಅಕ್ಕ, ನಿಂಗಕ್ ಸರಿಯಾಗಿ ಮಲ್ದಿರತ್ತಲ್ಲ, ಹಿಂಗೆ ಬಾವು ಬರ್ತಾ ಇರ್ತಾರೆ, ನೀನು ಬಟ್ಟೆ ತಗೊಂಡು ಹೋಗ್ಬಿಟ್ರೆ ನಾನು ಏನು ಮಾಡೋಣ? ಅವನು ಅಲ್ಲಿ ಇಲ್ಲಿ ಇರ್ತಾಳೆ, ಅಕ್ಕೆ ಇಬ್ರು ಒಟ್ಟಿಗೆ ಹೋಗೋಣಂತೆ. ಇರು ನೀನು, ಬೇಡ ಬಟ್ಟೆ ತಗೊಂಡು ಹೋಗ್ಬೇಡ. ನನ್ನ ದಿನ ಸಂಡೆ ನಮ್ಮ ಬಾವ ಬಂದಾಗ ಶಾಂತಕ್ಕನ್ನ ಹೆಂಗೆ ನೋಡ್ತಾ ಇದ್ದ, ಅದು ಧ್ಯಾನಿಸ್ಕೊಂಡ್ರೆ ಯಾಕೋ ನಂಗೆ ಭಯ ಆಯ್ತದೆ. ಇವಳೇನೋ ಇರು ಅಂತಾಳೆ, ಹೇಳಂಗಿಲ್ಲ ಬಿಡಂಗಿಲ್ಲ. ನಾನು ಇವಳಿಗೂ ಹೇಳಿಲ್ಲ. ಅವಳಿಗೆ ನಿಂಗಕ್ಕೆ ಯಾವಾಗ ಮಲ್ದಿರ್ತಾಳ ಅದು ಇಲ್ಲ. ಏ ಹೋಗಪ್ಪ ನಾನು ಇರಕ್ಕಲ್ಲ, ಹೋದ್ರೆ ಇಬ್ರು ಜೊತೆಲೆ ಹೋಗೋಣ ಅಂತ ಹೇಳ್ತೀನಿ. ಅಯ್ಯ ಇವಳ ಹುಷಾರಾಗ ಇವನು ಯೋಚನೆ ಮಾಡ್ತಾ ನಿಂತವಳ, ನಾನೇನೋ ಹೇಳಿದ್ರೆ ಇವಳೇನೋ ಯೋಚನೆ ಮಾಡ್ತಾ ನಿಂತವಳಲ್ಲ. ಇದ್ಯಾಕ ಪುಟ್ಟಿ? ಏ ಏನು ಏನು ಯೋಚನೆ ಮಾಡ್ತಾ ಇದೀಯಾ? ಏನ್ ಮಗನ ಕರ್ಕೊ ಹೋಗ್ಲ ನೀನ್ ಇಟ್ಕೋತೀಯಾ? ಏ ಟೈಮ್ ಆತತೆ, ಏನ್ ಕನ್ಸ್ಕೊಂಡು ನಿಂತಿದೀಯಾ? ಏ ಹಂಗಲ್ಲ ಕಣಕ್ಕ, ನಾನು ಒಬ್ಳೆ ಹೆಂಗಿರ್ಲಿ ಹೇಳು, ನಂಗೊಂಥರ ಆಯ್ತವ, ನಾನು ಬರ್ತೀನಿ. ಇಬ್ರು ಜೊತೆಗೆ ಹೋಗೋರು ಇರ್ಬೇಕಾರೆ. ತಿಂಡಿ ಎಲ್ಲ ಆಗೈತೆ, ಅಥವಾ ಕೊಟ್ಬಿಟ್ಟು ಒಂಡನಂತೆ ಒಕ್ಕ ಬಂದ್ರೆ ಆಗೈತೆ, ಬಿರ್ಬರ್ನಿ ಇಬ್ರು ಹೋಗಿ. ಅಯ್ಯಪ್ಪ ಭಯ ಆಯ್ತತೆ, ಏನ್ ಹೊಸ್ತಾಗಿದೀಯಾ ಮನೇಲಿ? ಊರ್ತಾಗಿಂದ ಇದೀವಪ್ಪ, ಎಂತ ಭಯ ಆಯ್ತದ ಬಿಟ್ಟು ನಿಂಗೆ ಈಗ? ಹಂಗಲ್ಲ ಕನಕ, ಮೊದ್ಲಾದ್ರೆ ನಾನು ಒಬ್ಳೇ ಇರುವಿನಿ, ಇಲ್ಲ ನೀನು ಇರುವೆ, ಇಲ್ಲ ಯಾರ ಹುಡುಗರುಗಳಿರವು. ಈಗ ಹಂಗಲ್ಲ, ನಿಂಗಕ್ಕಂಗೆ ಗಂಡಿರ್ತಾರ, ನಂಗೊಂಥರ ಅನ್ನಿಸ್ತದೆ ಕನಕ. ಅವರು ಮನೇಲಿರುವಾಗ ಅದು ಹೆಂಗೆ ನಾನು ಒಬ್ಳೇ ಇರಲಿ? ಅದಕ್ಕೆ ನಿಂಗಕಾರ ಮನೇಲಿರ್ತಾಳೆ ಅಂದ್ರೆ ಆ ಥರ ಒಂಥರ, ಅವಳು ಮಲ್ದಿರಕ್ಕಿಲ್ಲವ. ಅವ್ರಿಗೆ ಏನು ಬೇಕು ಏನು ಬೇಡ ಕೇಳಕ್ಕಾರ ಒಬ್ರು ಬೇಡವಾ? ಅದೇ ನಾವಿಲ್ಲ ಅಂದರೆ ಅವಳು ಇರ್ತಾಳೆ ಮಲ್ಲಿ ಬಾಯಿ ಮುಚ್ಕೊಂಡು. ಅದಕ್ಕೆ ಹ್ಮ್ ನಿಂಗಕ್ಕನ್ ಬಿಟ್ಬಿಟ್ಟು ಹೋಗೋಣ ನಾಕು ನಾವು. ಹಂಗಲ್ಲ ಕಣವ ಪುಟ್ಟಿ, ಅವಳು ನಿಂಗಮ್ಮ ಎತ್ತಾಗವಳು ಏನೋ, ನಾನು ಅದಕ್ಕೆ ಏನ್ ಬಿಟ್ಟು ಹೋಯ್ತಾ ಇರೋದು. ಈಗ ಪಾಪ ಅವರು ಮಾವ ಏನು ಮೊದ್ಲಿಂದ ಇದ್ದಾರಲ್ಲ ಏನಲ್ಲ, ಈಗ ನಿಮ್ಮ ಬಾವ ಅದೇನಾದ್ರು ಬೇಕಾದ್ರೆ ಯಾರು ಇಲ್ಲ ಅಂದ್ರೆ ಒಳಗೆ ಹೋಗಿ ತಕಂದಾರ ಕುಡಿತಾರೆ, ಅವರು ತಕೊಂಡ್ ಕುಡಿಯಕ್ಕಾಗತ್ತ ನೀರ? ಅದಕ್ಕೆ ಯಾರೋ ಒಬ್ರು ಇರ್ಬೇಕು. ಅವಳು ನಿಂಗಮ್ಮನ್ಗಳಿಗೆ ಇರ್ತಾಳೆ, ಇನ್ನೊಂಗಳಿಗೆ ಇರಕ್ಕಿಲ್ಲ. ಅದಕ್ಕೆ ನೀನಿರು, ನಾನು ಹೋಗಿ ಒಬ್ಳೆ ಒಕ್ಕ ಬರ್ತೀನಿ ಅಂತ ಹೇಳಿದಾಟೆ, ಇನ್ನೇನಿಲ್ಲ, ಯಾರೋ ಒಬ್ರು ಇರ್ಬೇಕು ಅಂತ ನಿಮ್ಮ ಮಾವ ಇರ್ತಾರೆ ಅಂತ ನಾನು ಹೇಳಿದ್ದು. ಹ್ಮ್ ನೀನು ಇರವ, ನಾನು ಹೋಗಿ ಒಕ್ಕ ಬರ್ತೀನಿ, ಏನ್ರ ಕೇಳಿದ್ರೆ ಮಾಡಿದ್ರೆ ಕೊಡಕ್ ಬೇಡವೆ ಅದಕ್ಕೆ ಹೇಳಿದ್ ನಾನು.
ಓ ಬಟ್ಟೆ ಒಗ್ಯಕ್ಕೆ ಹೋಯ್ತಾವಳೆ ಶಾಂತ ಪಾಪ. ಓ ಒಸಿ ಬಟ್ಟಿಲ್ಲ ಅಪ್ಪರ, ಹೋಗಿ ಯಾವಾಗ ಒಕ್ಕ ಬಂದವಳು ಒಬ್ಳು. ಇನ್ನು ಅಳಿ ಅಂದ್ರೆ ನೋಡ್ಕೊಳಕ್ಕೆ ಯಾರೂ ಇಲ್ಲ ಅಂತ ಪಾಪ ಬಿಟ್ಟು ಹೋಯ್ತಾ ಇವಳೆ. ಇಲ್ಲ, ನಮ್ಮ ನಿಂಗಮ್ಮಗೆ ಬುದ್ಧಿ ಕಲಿಸ್ಬೇಕು ಅಂದರೆ ಇವರಿಬ್ಬರು ಹಿಂಗೆ ಜೊತೆ ಜೊತೆಗೆ ಆಟಿ ಆಚೆ ಕಳಿಸ್ಬಿಟ್ಟು ಎಲ್ಲ ಕೆಲಸ ನಿಂಗಮ್ಮ ಕೈಲೇ ಮಾಡಿಸ್ಬೇಕು ಅವಳ ಗಂಡಂದ. ಆ ಗೊಸಿ ಬದಲಾಯ್ತಾಳೆ, ಇಲ್ಲ ಅಂದರೆ ಹಂಗೆ ಮೈಗಳ್ಳ ಬಿಡ್ತಾಳೆ. ತಡಿ, ಇವರಿಬ್ಬರನ್ನೂ ಹೋಗು, ನಿಂಗಮ್ಮನ ಕರೆಸ್ತೀನಿ ಅಂತ ಹೇಳ್ತೀನಿ ನಾನೇ.
ಅಕ್ಕ ಹಂಗಲ್ಲ ಕಣೆ ಅಕ್ಕ, ಒಳಗಡೆ ಅಪ್ಪನವು ಬಟ್ಟೆ ಅವೆ ಕಣೆ, ಚಿಕ್ಕ ಇದ್ರಲ್ಲಿ ತುಂಬಿಟ್ಟಿದ್ದೀನಿ ಬಕೆಟಲ್ಲಿ. ಅಕ್ಕೆಯ ತಕ್ಕಂದತ್ಲ ಒಟ್ಟಿಗೆ ಹೋಗಿ ಒಕ್ಕ ಬರೋಣ ಅಂದ್ರೆ ನೀನು ಒಳ್ಳೆ ಕೇಳೋಲ್ಲ.
ಅದೇ ಹಂಗೆ ಮರಿತಾ ನಿಂತಿದ್ದೀರಣ್ಣ, ಏನಾಯ್ತು? ಅಯ್ಯೋ ಬಟ್ಟೆ ಇಟ್ಕೊಂಡಿದ್ದೀರ, ಹೋಗಿ ಒಕ್ಕ ಬರೋದು ಬಿಟ್ಬಿಟ್ಟು ಇನ್ನೇನು ಮಾತಾಡ್ಸ್ಕೊಂಡು ನಿಂತಿದ್ದೀರಿ ಇಲ್ಲಿ? ಬಿರ್ನೋಗಿ ಬಿಸಿಲು ಬರ್ತದೆ, ಬಿರ್ ಬಿರ್ನ ಮುಗಿಸ್ಕೊ ಬರೋಗಿ.
ಏ ಅದ್ನೇ ಕಣವ, ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಬಾರಕ ಇಬ್ರು ಹೋಗಿ ಒಕ್ಕ ಬರೋಣ ಅಂತ ಅಂದ್ಬಿಟ್ಟು, ಬೇಡ ನೀನು ಇಲ್ಲೇ ಇರು, ನಿಂಗೆ ಅದೇ ನಿಂಗಕ್ಕೂ ಗಂಡವರೆಲ್ಲ ಅವ್ರಿಗಿಂತ ಕೊಡಕ್ಕೆ ಮಾಡಕ್ಕೆ ಯಾರು ಇಲ್ಲ ಅಂತಳ ಅಕ್ಕ. ನಿಂಗಕ್ಕಿರಕ್ಲ್ವನವ?
ಹ್ಞೂ, ಅವಳು ನಿಂಗಮ್ಮಿಲ್ದಾನೆ ಎಲ್ಲಿ ಓದ್ತಾಳೆ? ನಾನು ಹೇಳ್ತೀನಿ ಅವಳಿಗೆ, ನೀವಿಬ್ರು ಹೋಗಿ ಒಕ್ಕ ಬರೋಕೆ. ಏನು ಒಸಿ ಬಟ್ಟವ ಇನ್ನೂ ಅವಳು ಅಲ್ಲಿ ಬಕೆಟಿಗೆ ತುಂಬಿಟ್ಟಿದ್ದೀನಿ ಅಂತಾಳೆ. ಒಸಿ ಅವಶ್ ಅಂತ ನೀನು ಒಬ್ಬಳೇ ಹೋಗಿದ್ರೇನು ಮನುಷ್ಯ ಐತಿಯಾ? ಸೊಂಟ ಹತ್ತಕ್ಕೆ ಬರ್ತದೆ. ಹೋಗಿ ಇಬ್ರು ಒಂದು ಗಳಿಗೆ ಕುಕ್ಕಾಕೊಂಬರೋಗಿ, ಅಲ್ಲೇ ಒಂದು ಗಳಿಗೆ ಜಾಲ್ಸ್ ಹಾಕಬೋದು ಒಳ್ಳೆ ನೀರಲ್ಲಿ. ಹೋಗಿ ಒಕ್ಕ ಬರೋಗಿ, ನಾನು ನಿಂಗಮ್ಮಗೆ ಹೇಳ್ತೀನಿ, ಹೋಗಿ ಅವಳು ನೋಡ್ಕೊತಾಳೆ. ಎಲ್ಲನೂ ಮಾಡಿಟ್ಟಿದ್ಯಾ ತಾನೇ? ಅಡುಗೆ ಪಡ್ಗೆ ಎಲ್ಲನೂ ಮಾಡಿಟ್ಟಿದ್ದೆ, ಮುಗಿಸ್ಕೊಂಡೆ ಹೋಗಿ ಹೋಗಿ ಒಕ್ಕ ಬರೋಗಿ.
ಇಲ್ಲ ಕಣವ, ಎಲ್ಲ ಅದೇ ಒಕ್ಕ ಬಂದ್ ಬೇಕಾದ್ರೆ ಹೊಸಿ ಮುದ್ಗಿಟ್ಟವಂತೆ, ಇನ್ನೂ ಏಟ್ ಟೈಮ್ ಅದೇ. ನಾವು ಹಂಗಾರೆ ಹೋಯ್ತೀವಿ ಮತ್ತೆ, ಇನ್ನು ನಿಂಗಕ್ಕಿರ್ತಾಳೆ ಅಂದ್ರೆ ಇನ್ನೇನು ಮತ್ತೆ?
ನಮ್ಮವ್ವ ಈ ವಿಷಯ ಹೇಳಿದ್ರೆ ಫುಲ್ ಖುಷಿ ಆಗ್ಬಿಡ್ತಾಳೆ. ಓಯ್, ಮೊದಲು ಹೇಳ್ಬೇಕು, ಅದಕ್ಕಾಗಿ ಉಸಿರು ಕಟ್ಕ ಓಡ್ ಬಂದೀವ್ನಿ. ಅವ್ವ ಅವ್ವ, ನಾನು ನಿಂತವ ಒಂದು ವಿಷಯ ಹೇಳಬೇಕು.
ಅಯ್ಯ ನಿಧಾನಕ್ಕೆ ಬರಲ್ಲ, ಅದೇ ಯಾಕಂಗೆ ಅವಳು ಸಣ್ಣ ಮಕ್ಳಂಗೆ ಓಡ್ಬತ್ತಾ ಇದೆಯಾ? ಅದೇನಾಯ್ತು? ಯಾಕೆ ಏನಾಯ್ತು?
ಅವ್ವ, ಏನು ಗೊತ್ತಾ, ನನಗೆ ಕೆಲಸ ಸಿಕ್ತು ಕಣವ್ವ, ಕೆಲಸ ಸಿಕ್ತು. ನಾನು ಓದಿ ಮುಗ್ದಿದ್ದು ಬರ, ಕೆಲಸ ಸಿಕ್ಕಿದ್ದು ಬರ, ಎರಡೂ ಒಂದೇ ದಪ್ಪಕ್ಕಾಗೋಯ್ತು ಕಣವ್ವ. ಅಯ್ಯೋ, ನನಗೆ ಒಸಿ ಖುಷಿ ಆಯ್ತಾ ಇಲ್ಲ. ನಾನುವೇ ಒಂದು ಆರು ತಿಂಗಳಿಂದ ಎಲ್ಲವಕ್ಕೂ ಅಪ್ಲಿಕೇಶನ್ ಹಾಕಿದ್ದೆ ಹಾಕಿದ್ದು ಹಾಕಿದ್ದೆ ಹಾಕಿದ್ದು ಕಣವ್ವ. ನಿಜವಾಗ್ಲೂ ಏಟು ಖುಷಿ ಆಯ್ತಾ ಅದೇ ಅನ್ಬೇಡ. ಒಳ್ಳೆ ಕೆಲಸ ಕಣವ್ವ, ಕೈ ತುಂಬ ಸಂಬಳ ಕೊಡ್ತಾರೆ. ಒಸಿ ಈ ಲೆಕ್ಕಾಚಾರದ್ದು ಕೆಲಸ ಅನ್ನೋದೊಂದು ಬಿಟ್ಟರೆ ಕೈ ತುಂಬ ಸಂಬಳ ಕೊಡ್ತದೆ ಕಣವ್ವ, ಒಳ್ಳೆ ಕೆಲಸ.
ಹೌದೇನೋ ಮಗ? ಅಯ್ಯೋ ದೇವ್ರೇ, ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಯ್ತಲ್ಲ ಕಣಪ್ಪ. ನೀನು ಡಿಗ್ರಿ ಮಾಡಿ ಇನ್ನೊಂದು ಎಂಥದ್ದು ಡಿಗ್ರಿ ಮಾಡ್ತೀನಿ ಅದು ಇದು ಅಂದಾಗ, ಅಯ್ಯೋ ನಮ್ಮ ಶಾಂತಿಗೆ ಏನು ಬಂದೈತೆ ಇದು, ಯಾಕೆ ಹಿಂಗೆ ಸುಮ್ಮನೆ ಓದಕ್ಕೆ ಆಗ್ತಾಳೆ, ಏಟ್ ಓದಿದ್ರು ಆಟ ಯಾವ ಹೊಲ್ತಾ ಇರಬೇಕು, ಏನು ಕೆಲಸ ಸಿಕ್ಕಾತು ಅಂತ ಅನ್ಕೊಂಡಿದ್ದೆ. ಇವತ್ತು ಕೆಲಸ ತಗೊಂಡೇ ಬಿಟ್ಟಲ್ಲಪ್ಪ.
ಅಯ್ಯೋ ದಿಟ್ಟವಾಗ್ಲೂ ಒಸಿ ಸಂತೋಷ ಆಯ್ತಲ್ಲ ಬಿಡು ಮನ್ಸಿಗೆ. ಅದೇನೋ ಹೇಳ್ತಾರಲ್ಲ ಹಂಗೆ. ಓ ದೇವ್ರೆ, ನನಗಂತೂ ಏನೋ ಹೇಳೋದು ಅಂತಲೇ ಗೊತ್ತಾಯ್ತಲ್ಲ. ನಮ್ಮ ಕಷ್ಟ ಕಳೀತು ಕಣಪ್ಪ, ನಮ್ಮ ಕಷ್ಟ ಕಳೀತು. ಇವತ್ತಿಗೆ ನಾವು ಸಂದು ಇನ್ನೊಬ್ರ ತಕ್ಕೆ ಕೈ ಚಾಚ್ಕೊಂಡು ಹೋಗೋದು, ಒಂದು ಕಾರ್ಯ ಮಾಡ್ತೀವಿ, ಕಸತ್ ಮಾಡ್ತೀವಿ ಅಂದ್ರೆ ಇನ್ನೊಬ್ರ ತಕ್ಕ ಕೈ ಚಾಚ್ಕೊಂಡು ಹೋಗೋದು ಏಟೋ ತಪ್ಪಂಗಾಯ್ತದೆ. ಓ ದೇವ್ರೆ, ನನಗೆ ಏಟ್ ಸಂತೋಷ ಆಯ್ತೈತೆ ಅಂತ ಹೇಳೋಕ್ಕಾಗ್ದು ಮಾತ್ರ. ಮೊದಲು ನಮ್ಮ ಮನೆದೇವ್ರಿಗೆ ಹೋಗಿ ಅನ್ಕಾಯ ಮಾಡಿಸ್ಕೊಂಡು ಪೂಜೆ ಮಾಡ್ಕೊ ಬರ್ಬೇಕು ಕಣಪ್ಪ. ಈ ವಾರಲೇ ಹೋಗ್ಬಿಡ್ತೀನಿ, ಬಸ್ ಹತ್ಕೊಂಡು ಹೋಗಿ ಮೊದಲು ಪೂಜೆ ಮಾಡ್ಸ್ಕೊಂಡು ಬಂದ್ಬಿಡ್ತೀನಿ. ಅಯ್ಯೋ ದೇವ್ರೆ, ಅಯ್ಯೋ ಇಲ್ಲಿಂದ ಏಟ್ ನಮಸ್ಕಾರ ಹೇಳಿದ್ರು ಸಾಲ್ತು ಮಾತ್ರ.
ಹ್ಞೂ ಕಣ ಅಣ್ಣ, ಆ, ಹೆಂಗೋ ನಿನಗೆ ಕೆಲಸ ಸಿಕ್ಕಿದ್ ಭಾರಿ ಒಳ್ಳೇದಾಯ್ತು ಬಿಡು. ನೀನು ಇಟ್ಟು ಓದಿದ್ಕುವೆ ಭಾರಿ ಒಳ್ಳೇದಾಯ್ತು. ಏನು ಕೆಲಸ ಅಣ್ಣ?
ಯಾವುದು ಹಾಲಿನ ಡೈರಿ ಥರ ಸಣ್ಣದಾಗಿ ಹಾಲಿನ ಡೈರಿ ಐತೆ. ಈ ಗೌರ್ಮೆಂಟ್ಗೆ ಆಯ್ತತೆ ಇನ್ನೊಂದು ಸ್ವಲ್ಪ ದಿನಕ್ಕೆ ಅದು. ಆಮ್ಯಾಕೆ ನನಗೆ ಗೌರ್ಮೆಂಟ್ ಕೆಲಸವೇ ಆಯ್ತತೆ ಅದು. ಈಗ ಸದ್ಯಕ್ಕೆ ಅದರಲ್ಲಿ ಎಲ್ಲನೂ ಅಳತೆ ಮಾಡಿಸಿ ಲೆಕ್ಕ ಬರೆದು ದುಡ್ಡು ಕಾಸು ಎಲ್ಲನೂ ಏಟೈತೆ ಏನು ಅಂತ ನಾನು ಲೆಕ್ಕ ಬರೆದು ಇದು ಮಾಡಿ ಅದು ಮಾ ಅವತ್ತಿನ ದಿನದ್ದು ಏನೈತೆ ಅದನ್ನು ನಾನು ಎಲ್ಲನೂ ಒಟ್ಟಿಗೆ ಅವತ್ತಿನ ದಿನ ಕಲೆಕ್ಟ್ ಮಾಡ್ಕೋಬೇಕು. ಅದು ತಿರ್ಗಾ ಮಾರನೇ ದಿನ ತಗೊಂಡೋಗಿ ಇವ್ರಿಗೆ ನಾನು ಡೆಪಾಸಿಟ್ ಮಾಡಬೇಕು. ಅದೆಲ್ಲ ಒಸಿ ಕೆಲಸ ಅದೇ, ನಿಮಗೆ ಅರ್ಥ ಆಗೋಕ್ಕಿಲ್ಲ ಹೇಳಿದರೆ. ದುಡ್ಡನ್ನ ಒಂದು ವ್ಯವಹಾರ ಎಲ್ಲ ಒಟ್ಟು ನಂದೇ ಇದು ಮಾಡ್ಕೊಂಡು ಒಳ್ಳೆ ಇನ್ಕಮ್ಮು ಅದೇ. ಹಳ್ಳಿಯವ್ರನ್ನೂ ಸಿಯ ಇದು ಮಾಡ್ಕೊಂಡ್ರೆ ಒಳ್ಳೆ ಇನ್ಕಮ್ಮು ಐತೆ ಮಾತ್ರ ಅದ್ರಾಗೆ. ನನಗೆ ಭಾರಿ ಖುಷಿ ಆಯ್ತಪ್ಪ. ಅಕ್ಕ, ಇದೆಲ್ಲ ನಿನ್ನಿಂದನೇ ಕಣೆ ಅಕ್ಕ. ನಿನ್ನೂ ಭಾವನೂ ನನ್ನ ಜೀವ ಇರೋ ಗಂಟ ಮರೆಯೋಕ್ಕಿಲ್ಲ. ನಮ್ಮ ಅವ್ವನೇ ಬ್ಯಾಡ ಸಾಕು ಓದೋದು ಬಿಟ್ಟು ಮನೆ ಕೆಲಸ ನೋಡಪ್ಪ, ಒಟ್ಟಿಗಿಲ್ಲ ಅಂತೆಲ್ಲ ಅನ್ಬೇಕಾರೆ ನಾನು ಓದಿಸ್ತೀನಿ ಅಂತ ನೀವಿಬ್ಬರೂ ನನ್ನ ಓದಿಸಿ ಹೆಂಗೋ ನಾನೊಂದು ಡಬಲ್ ಡಿಗ್ರಿ ಮಾಡ್ಕೊಳಂಗೆ ಮಾಡಿದ್ರಲ್ಲ ಅಕ್ಕ. ನಿಜವಾಗ್ಲೂ ಕಣೆ ಅಕ್ಕ, ಈಗಿನ ಕಾಲದಲ್ಲಿ ಡಬಲ್ ಡಿಗ್ರಿ ಅಂತ ಅಂದರೆ ಸುಮ್ಕೆ ಅಲ್ಲ ಕಣೆ ಅಕ್ಕ. ಅಯ್ಯೋ, ಇನ್ನೂ ಎಂತೆಂಥದ್ದು ಕೆಲ್ಸಕ್ಕೆ ಹಾಕ್ಬೋದು, ಆದರೆ ನನಗೀಗಿರೋ ಇದರಲ್ಲಿ ಇದಕ್ಕೆ ಹಾಕೊಂಡಿದ್ದೀನಿ. ಮುಂದಕ್ಕೆ ಬೇಕಾದ್ರೆ ಹೋಯ್ತಾ ಹೋಯ್ತಾ ಇನ್ನೂ ಒಳ್ಳೆ ಕೆಲಸ ಬೇಕಾದ್ರೆ ನಾನು ಹಿಡಿತೀನಿ ಅನ್ನೋ ನಂಬಿಕೆ ನನಗೆ ಅದೇ ಕಣೆ ಅಕ್ಕ. ಆದ್ರೆ ನಮ್ಮ ಕಷ್ಟಕ್ಕೆ ಇದು ಬೇಕಾದಷ್ಟು ಆಯ್ತು ಕಣೆ ಅಕ್ಕ ಕೆಲಸ. ಗೌರ್ಮೆಂಟ್ ಆಗೋಗ್ಬಿಟ್ರಂತೂ ಇನ್ನೇನು ಬೇಡ ನನಗೆ ಅನ್ನೋಂಗೆ ಆಗೋಯ್ತತೆ. ಇದಕ್ಕೆಲ್ಲ ಕಾರಣ ನೀನೇ ಕಣೆ ಅಕ್ಕ. ನಾನು ಏನು ಏನು ಹೇಳಬೇಕು ಅಂತ ಗೊತ್ತಾಯ್ತಾ ಇಲ್ಲ ಕಣೆ ಅಕ್ಕ. ನಿಜವಾಗ್ಲೂ ತುಂಬ thanks ಕಣೆ ಅಕ್ಕ.
ಇರ್ಲಿ ಬಿಡಪ್ಪ, ನನಗೆ ಕುಂಡಾಡೋಟ್ ಖುಷಿ ಆಯ್ತೈತೆ ದಿಟ್ಟವಾಗ್ಲೂ. ಹೆಂಗೋ ಈ ಓದ್ಸಿದ್ಕುವೆ ಕಷ್ಟಪಟ್ಟು ಒಂದು ಕೆಲಸ ಅಂತ ತಕೊಬಿಟ್ಟಲ್ಲ, ನನಗೆ ಓಸಿ ಖುಷಿ ಆಯ್ತಾ ಇಲ್ಲ. ನಿಮ್ ಬಾವು ಕೇಳ್ಬಿಟ್ರಂತೂ ಪಟಾಕಿನ ಹೊಡೆದು ಬಿಡ್ತಾರೆ ಬಿಡು ಅತ್ತಾಗ ಮನೆ ಮುಂದೆ. ಆಟ್ ಖುಷಿ ಆಗ ಬಿಡು. ಏನಾರ ಆಗ್ಲಿ ನನ್ನ ತಮ್ಮ ಒಂದ್ ಕೆಲಸ ಮಾಡ್ತಾವನಂತ ಹೇಳಕ್ಕೆ ಖುಷಿ. ಹ್ಮ್, ಹೆಂಗೋ ಬಿಡಪ್ಪ, ಮನೆ ಜವಾಬ್ದಾರಿ ತಗೊಳಂಗಾದೆ. ನನ್ಗಂತೂ ಭಾರಿ ಖುಷಿ ಆಯ್ತು ಕಲ್ಲ ಮದೇಶ. ಹ್ಮ್, ನಾನೇ ಇಲ್ಲೇ ಕುಣಿದಾಡ್ಬಿಡ್ಲ ಅನಿಸ್ತೈತೆ ಮಾತ್ರ ನಿಜವಾಗ್ಲೂ.
<laughs> ಓ ಅಕ್ಕ, ಏಟು ಖುಷಿಯಾಗಿದೆಯೇ. ನಂಗೆ ಗೊತ್ತು ಕಣೆ ಅಕ್ಕ, ಎಲ್ರಿಗಿಂತ ನೀನೇ ಜಾಸ್ತಿ ಖುಷಿಯಾಗೋದು ಅಂತ. ಪಾಪ ಆಟ ಕಷ್ಟ ಆಗುವೆ ನನ್ನ ಎಷ್ಟು ಕಷ್ಟಪಟ್ಟು ಓದಿಸಿದೀಯ. ನಾನು ನಿನ್ನ ಋಣ ಯಾವತ್ತೂ ಮರೆಯೋಕ್ಕಿಲ್ಲ ಕಣೆ ಅಕ್ಕ. ನಿಮ್ಮ ಕೈ ಯಾವತ್ತೂ ಬಿಡೋಕ್ಕಿಲ್ಲ. ನಾನು ನೆನ್ನೆ ಭಾವಂಗೆ ಅದನ್ನೇ ಹೇಳಿವ್ನಿ, ನಾನು ಯಾವತ್ತೂ ನಿಮ್ಮ ಕೈಗೆ ಬಿಡೋಕ್ಕಿಲ್ಲ ಭಾವ. ನೀವು ಯಾವಾಗ ಕಷ್ಟ ಏನೇ ಅಂದರೂ ನಾನು ನಿಮ್ಮ ಜೊತೆಗೆ ಇದ್ದೇ ಇರ್ತೀನಿ ಯಾವಾಗಲೂ ಅಂತ ಹೇಳಿದ್ದೀನಿ ಕಣೆ ಅಕ್ಕ. ನಿನ್ನ ತಲೂ ಹೇಳ್ತಾ ಇದ್ದೀನಿ, ಈಗಲೂ ಅಷ್ಟೇ ಮುಂದಕ್ಕೂ ಅಷ್ಟೇ ನಾನು ಇದ್ದೇ ಇರ್ತೀನಿ. ನಾನೇ ಕೊಬ್ಬರಿ ಮಿಠಾಯಿನೂ ಏನಾದ್ರು ತಗೊಬಂದು ಕೊಟ್ಬಿಟ್ಟು ಎಲ್ಲರಿಗೂ ವಿಷಯ ಹೇಳ್ತೀನಿ ಕಣೆ ಅಕ್ಕ. ಹಾಂ.
ಅಲ್ಲ, ಮೊನ್ನೆ ಇತ್ಲಾಗ ಆಂದರೆ ನಿಂಬಿಕಾಯಿ ಬಿಟ್ಟಿದ್ದು ಒಂದು ಕಾಣಲ್ವಲ್ಲ, ಏನು ಕಿತ್ಕೊಂಡು ಊರಿಗೆ ಹೊಂಟು ಬಿಟ್ಲ ನಮ್ಮ ನಿಂಗಮ್ಮ? ಏ ಇಲ್ಲ ಇಲ್ಲ, ಅದೇ ಹೆಂಗೆ ಕಿತ್ಕೊಯ್ತಾರೆ ಎಲ್ಲ. ಓ ಮಟನ್ ಊಟ ಮಾಡ್ಸಿದ್ರಲ್ಲ ಅದಕ್ಕೇನಾರವ ಬೇಕು ಅಂತ ಕಿತ್ಕೊಂಡ್ರ ಕಣೆ ಏನೋ. ಇಲ್ಲ, ಎಲ್ಲನೂ ದುಡ್ಡು ಕೊಟ್ಟೆ ತರಿಸಿತ್ತು, ಯಾವ ಕಿತ್ಕೊಂಡಂಗೇನು ಕಾಣಲಿಲ್ಲ. ಹಂಗುವೇ ಕಿತ್ಕೊತೀನಿ ಅಂದ್ರೆ ಏಟ್ ಕಿತ್ಕೊಂಡಾರು? ಏನು ನೂರು ಜನ ಬಂದಿದ್ರೆ ಒಂದು ಹತ್ತು ಜನಪ್ಪ, ಏನೋ ಒಂದು ಹತ್ತು ಜನಕ್ಕೆ ಒಂದು ಹತ್ತು ಉತ್ತರ ಸಾಕಿರ್ ಬೇಕಾದಟ್ ಆಯ್ತಪ್ಪ. ಇನ್ನೇಟ್ ಕುಯ್ಕೊಂಡಾರು? ಒಂದು ಇಲ್ವಲ್ಲ. ಇನ್ಯಾರು ಮುಟ್ಟಕ್ಕಿಲ್ಲ, ಮುಟ್ಟಿದ್ರೆ ಇತ್ಲಿಗೆ ಬೀಗ ಹಾಕಿರ್ತೀನಿ, ಬೀಗ ನಂತಲೇ ಅದೇ. ಅಯ್ಯೋ ಏನಾಯ್ತು ಕಣ್ಣ, ನಾನು ಇನ್ನು ಅವಳು ಬರೋ ಹೊತ್ತಿಗೆ ಇರ ಬರೋವರೆಲ್ಲ ಈಚೆ ಪಾಚೆ ಎಲ್ಲ ಕಿತ್ಕೊಂಡ್ಬಂದು ಇಟ್ಕೊಂಡು ಓ ಉಪ್ಪಿನಕಾಯಿ ಹಾಕೊಂಡು ಇನ್ನೂ ಸು ನೀ ಚಿತ್ರಾನ್ನ ಗಿತ್ರಾನ್ನ ಮಾಡೋಕೆ ಆಯ್ತತೆ, ಅನ್ನ ಒಗ್ಗರಣೆ ಮಾಡ್ಕೊಳ್ಳೋದು ರಾತ್ರಿ ಮಿಕ್ಕಿದ್ರೆ ಅಂತ ನಾನು ಅನ್ಕೊಂಡಿದ್ರೆ ಲೆಕ್ಕಾಚಾರ ಉಲ್ಟಾ ಆಗೋಯ್ತಲ್ಲ ಅಂತ. ಒಂದು ಇಲ್ಲ, ಎಲ್ಲ ಸಣ್ಣ ಪೀಚ್ಗಳವ, ಅವು ಕಿತ್ಕೊಂಡ್ಬಂದು ಏನು ಮಾಡೋರು? ಓ ನಾನು ಇದ್ಯಾರಪ್ಪ ಗೊರಕೆ ಹೊಡಿತಾರ ಹಿಂಗೆ ಅಂತೀನಿ. ಈ ಮುಂಡ ಮಗನಿಗೆ ಏನು ಬಂದೈತು, ಹಗಲು ಅನ್ನಕ್ಕಿಲ್ಲ ರಾತ್ರಿ ಏನಕ್ಕಿಲ್ಲ, ಬಂದು ಗೊರಕೆ ಹೊಡಿತಾ ಕೂತವನಲ್ಲ ಹೆಂಗೆ ಮನಿಕಂದು. ಗಂಡ್ಸದನಿಗೆ ಜವಾಬ್ದಾರಿ ಬೇಡವೆ? ಆ ಏನಂದ್ರೆ ಏನು ಇಲ್ವಲ್ಲ, ಉಣ್ಣನ ಮನಿಕಳನ ಉಣ್ಣನ ಮನಿಕಳನ ಏನಾರವ ಹೊಸಿಯ. ನಾನು ಏನಾರ ಮಾಡಬೇಕು ಈ ಮನೆಗೆ, ನಾಲ್ಕಾಸು ದುಡ್ಕೊ ಬರಬೇಕು. ಏನು ಮಾಡ್ಕೊಂಡವಳು ನನ್ನ ಹೆಂಡತಿ, ಏನು ಮಾಡಿದ್ಲು ಇವತ್ತು, ಮಕ್ಳಿಗೆ ಒಟ್ಟಿಗೆ ಏನು ಕೊಟ್ಟವಳೆ, ಏನಾರ ಜ್ಞಾನ ಬೇಡವಾ? ಉಂಡು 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 ನಿಂಗೆ ಮನಿಕ ಬಿಟ್ರೆ ಆಗ್ಲೂ ಅನ್ನಕ್ಕಿಲ್ಲ ರಾತ್ರಿ ಅನ್ನಕ್ಕಿಲ್ಲ, ಬರಕಿಲ್ವ ಮನೆಗೆ ಬಿಡ್ತಾರದ? ಏನಿದ್ರೆ ಏನು ಬಂತು? ನಾನಂಗಾರೆ ಉಂಡು ದನಪ್ಪನ ಬಿಟ್ಕ ಹೋಗವನೆ, ಮೈ ತೊಳ್ಕೊಂಬತ್ತಾನೆ, ವಾಲ್ ತಕೋಬೇಕು, ಅದ್ರಿಗೆ ಅಡುಗೆ ಮಾಡೋಣ ಅಂತ ನಾನು ಬಂದರೆ ಉಂಡು ನಿಲ್ಲೇ ಉಳ್ಳಾಕೆಂದವ್ ನೋಡು, ಇವ್ನು ಹೋಗ್ತಾಳಾಗತ್ತ. ರಾತ್ರೆಲ್ಲ ಎಲ್ಲೋಗಿದ್ನ ಕಾಣೆ, ಆಗ್ಲಲ್ಲಿ ಏನು ಏನಾರು ಗೊರಕೆ ಹೊಡ್ಕೊಂಡು ಹೆಂಗೆ ಬಿದ್ದವ್ ನೋಡು. ರೀ ಎದಾಳಿ, ಇದ್ಯಾಕಿ ಏ ಇದ್ಯಾಕೆ ಹಿಂಗೆ ಮನ್ಕೊಂಡಿದ್ರೆ ಎದಾಳಿ ಮ್ಯಾಕೆ?
ಏನೇ ನೀನಾ? ಅಯ್ಯೋ, ನಾನು ಯಾರಪ್ಪ ಅನ್ಕಂಡೆ. ಯೋನ್ ಹೇಳು.
ಓ ನೀನಾ ಯಾರು ಹೇಳು ಅಂತೆ. ಇತ್ತಾಗ ನೋಡಿ, ಇನ್ನೂ ನಿದ್ಗಣ್ಣಾಗೆ ಇದ್ದೀರಲ್ಲ.
ವಾ ರಾಜೆ, ನೀನಾ? ಅಯ್ಯೋ, ನಾನು ಯಾರಪ್ಪ ಅನ್ಕಂಡೆ. ಅಯ್ಯೋ ನೋಡು, ಈಗ ಹಂಗೆ ಒಂದು ಗಳಿ ಕಣ್ಣು ಮುಚ್ಚಿದ್ದಕ್ಕಂತ ಆಕೆ. ಏನಿಲ್ಲ, ಇನ್ನು ನಿದ್ದೆ ಹತ್ತಿತ್ತಿಲ್ಲ. ಈಗ ನೀನು ಯಾಕೋ ಬರ್ಲಿಲ್ವಲ್ಲ, ಏಳೋಗ ನಾನು ಹಂಗೆ ಹಿಂಗೆ ಕೂತಿದ್ನಲ್ಲ, ಈಗ ನೀನು ಕಣ್ಣು ಎಳಿತಿದ್ದೋ ಓಟಕ್ಕೆಲ್ಲ ಬಂದೇ ಬಿಟ್ಟು ನೀನು.
ಆ ಏನು ಸುಳ್ಳು ಹೇಳ್ತೀಯಪ್ಪ ಸೂರ, ನನ್ನ ಸೂರ ನೀನು. ಬರೀ ಮನೆ ಒಳಗೆ ಕೂತ್ಕೊಂಡು ಅದೇನೋ ಹೇಳ್ತಾರಲ್ಲ ಹಂಗೆ. ನನಗೆ ಬರ್ತದ ನೋಡು ಸರಿಯಾಗಿ ಬಾಯಿಗೆ ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಯ್ತಾ ಇದ್ದೀನಿ. ಈಗಿನ್ನು ಕಣ್ಣು ಎಳಿತಾ ಇದ್ವಂತೆ. ನಾನು ಬರೋ ಹೊತ್ತಿಗೆಲ್ಲ ಒಂದು ಊರಿಗೆ ಕೇಳ್ತಾ ಇದ್ದೆ ಗೊರಕೆ ಸೌಂಡು, ಕಣ್ಣು ಈಗ ಎಳಿತಿದ್ದೆ ಓಟೋದ್ಕೆಲ್ಲ ಬಂದೇನು. ಎದ್ದು ನಡೀರಿ, ಎಮ್ಮೆಗಳನ್ನ ದನಗಳನ್ನ ಬಿಟ್ಕೊಂಡು ಹೋಗಿ ಮೇಯಿಸ್ಕೊಬರೋಗಿ. ಹಾಲಿಂದ ಬಿಟ್ರೆ ಇನ್ನೇನೈತೆ ನಮಗೆ? ಅಲ್ಲಿ ಹೋಗಿ ಚಂದ್ರನ ತೋಟದಾಗೆ ಏನ್ ಸಿಗ್ತದೆ ಏನ್ ಸಿಗಕ್ಕಿಲ್ಲ, ತೆಂಗಿನಕಾಯಿ ಬಿದ್ದಿರ್ತವೆ, ಎಲ್ಲನೂ ತಗೊಬಂದು ಇಟ್ಕೊಳ್ಳಿ. ಇನ್ನು ಅವಳು ಬಂದ ಮೇಕೆ ಈಟ್ ಈಸಿಯಾಗಿ ನಮಗೆ ಎಂಥದ್ದು ಸಿಗಕ್ಕಿಲ್ಲ ಹೇಳ್ತಾ ಇದ್ದೀನಿ. ಹೇಳ್ದಷ್ಟು ಇನ್ನೂ ಎರಿತೀರಲ್ಲ ನೀವು. ನೋಡಿ, ನಿಂಬೆಕಾಯಿ ಒಂದೂ ಇಲ್ಲ. ಯಾತಕ್ಕೆ ಕಿತ್ಕೊಂಡ್ರಿ? ಮೊನ್ನೆ ಅಡುಗೆ ಮಾಡ್ಸಕ್ಕೆ ಕಿತ್ಕೊಂಡಿದ್ರೆ ನಿಂಬೆಕಾಯ?
ಓ ಹೋಗ ಉಸ್ರಾ ಉಸಿ ಉಸ್ರಾಣೆ ಉಸಿರ್ನ ಹಿಡ್ಕೊಂಡು ಒಂದೇ ಉಸ್ರು ಮಾತಾಡ್ತೀಯಲ್ಲ. ಅಡಿಗೆ ಮಾಡ್ಸಕ್ಕೆ ಹ್ಞೂ ಕಿತ್ಕೊಂಡಿದ್ದು ಏನೊಂದು ಹತ್ತು ಹದಿನೈದು ಕಿತ್ಕೊಂಡಿದ್ದು ಆಟೆಯ, ಅವೇನು ಜಾಸ್ತಿ ಕಿತ್ಕೊಂಡಿರ್ಲಿಲ್ಲ. ಇನ್ನೇನು ಅವೇನು ಅಡ್ಗೆಗೆ ಹಾಕ್ತೀಯಾ, ಸಾಂಬಾರ್ಗೆ ಹಾಕ್ತೀಯಾ, ಬರೀಯ ನಂಚ್ಕೊಳಕ್ಕೆ ಗಿಡಕ್ಕಲ್ವೇ ಯಾವ ತುದಿಗೆ ಎಲ್ಲ ತುದಿಗೆ ಹಾಂ ಜಾಸ್ತಿ ಏನು ಕಿತ್ಕೊಂಡಿತ್ತಿಲ್ಲ, ಒಂದು ಹತ್ತು ಕಿತ್ಕೊಂಡಿದ್ದು ಆಟೆಗೆ ಅನಿಸ್ತದೆ.
ಮತ್ತೆ ಆ ನರಿಕಾಯಲ್ಲಿ ಒಂದು ಇಲ್ವಲ್ಲಿ, ಬರೀ ಪೀಚವೆ. ನಾನು ಮೊನ್ನೆ ನೋಡಿದ್ದೆ ಗಿಡ ತುಂಬಾ ತುಂಬ ನಿಂತಿತ್ತು. ಮೊನ್ನೆ ಒಂದು ನಾಲ್ಕು ಚಿತ್ರಾನ್ನ ಮಾಡಕ್ಕೆ ಏಟ್ ಬೇಕು ಆಟ ಕಿತ್ಕೊಂಡ್ಬಂದೆ. ಮತ್ತೆಲ್ಲಿ ಕಣ್ಣಿಗೆ ಬಿದ್ದಿತ್ತಿಲ್ವಲ್ಲ. ಅಯ್ಯೋ, ಯಾರು ಕಿತ್ಕೊಂಡು ಹೋದ್ರಿ ಹಂಗಾರೆ?
ಯಾರು ಬರ್ತಾರೆ? ಇತ್ಲಿಗೆ ಬೀಗ ಹಾಕಿರ್ತೀಯ, ಅವ್ರು ಕಿತ್ಕೋಗಿರ್ತವೆ, ಏನು ಕಮ್ಮಿ ಇರ್ತವ, ಒಂದು ಬುಟ್ಟಿ ಆಗೋಟಿರ್ತವೆ. ನನ್ಗೆ ಅನ್ಸ್ತತೆ ಅವ್ನು ಕರೆಕ್ಟು ಚಂದ್ರ ಗಾಡಿಗೆ ಹಾಕಿಸ್ತಾ ಇದ್ದ, ಕೀಳಿಸ್ಬಿಟ್ಟು ಗಾಡಿಗೆ ಹಾಕ್ಸೋನಿ ನಿಂಗಮ್ಮವ್ರ ಗಾಡಿಗೆ.
ಆ ನಿಂಗಮ್ಮರ್ ಗಾಡಿಗೆ ಹಾಕ್ಸಿದ್ನಿ ನೋಡ್ದೈನೆ ಅಂತ ನನ್ನ ಮಗ. ಆದರೂ ಬೇಕಾದಕ್ಕೆ ಬೇಡವಾ ಒಂದು ಎರಡು ಅಂತ ಕೇಳ್ಬಾರ್ದೆ. ಪೂರಕ್ಕೆ ಪೂರ ಕೀಳಿಸ್ಬಿಟ್ಟು ಕೊಟ್ಟು ಕಳ್ಸೋನಲ್ಲ ಅತ್ತೆ ಮನೆಗೆ. ನೋಡ್ರ ಹಿಂಗೆಯ ಇನ್ನು ಬತ್ತಾ ಬತ್ತಾವ ಈಟೇಕಂತ ಹಾಕಿ ಅದೇನೋ ಹೇಳ್ತಾರಲ್ಲ ಹಂಗೆ. ಇನ್ನು ಎಂಟಿ ಹಿಂದೆ ಬಿದ್ದರೆ ಮುಗ್ದೋಯ್ತು ಕತೆ. ಥು ಹೇಳ್ದೆ ನನಗೆ ಇನ್ನೂ ಏನೋ ತಗೊಬಂದು ಇಟ್ಕೊಳ್ಳೋವೆಲ್ಲ ಇದ್ದು. ಮನೆ ಬೀಗ ಬೇರೆ ಹಾಕಿ ಹೋಗವನಪ್ಪ ಈಗ. ನೋಡೋಣ, ಆ ಮನೆ ಬೀಗ ಏನಾದ್ರು ಇಂಥ ಇದ್ದರೆ ನೋಡ್ರಿ. ಬೀರುಳ್ಳಿ ಒಂದೆರಡು ಅವಳು ನಮ್ಮ ಜೈನವು ಸೀರೆ ಇದ್ದು ಮನೆ ತೌಡವೆಲ್ಲವ. ಇನ್ನೇನು ನಿಂಗಮ್ಮ ಅವೆಲ್ಲ ಮನೆ ತೌಡವೆಲ್ಲ ನೋಡ್ತಾಳ. ಅವನ್ನ ನಾಲ್ಕು ತಕ ಬಂದು ಇಟ್ಕೊತೀನಿ ಅವ್ನು ಬರೋ ಹೊತ್ತಿಗೆ. ನಿಂತ ಅದೇನಿ ಬೀಗ ಅವ್ನಿಗೇನು ಗೊತ್ತಾಗಾಕಿಲ್ಲ.
ಏನ್ ಬುದ್ಧಿ, ಏನ್ ಬುದ್ಧಿ, ಯಾಕಿಂತ ಕಚಲ ಬುದ್ಧಿ ನಿನಗೆ ಅಂತ. ಅಲ್ಲ, ಅವನು ಹೆಂಡತಿ ಸೀರೆ ನೀನ್ ಯಾಕೆ ತಕೊಬಂದಿಟ್ಕತೀಯ? ಜೊತೆ ಇರವೇ ಸಾಕು ಸುಮ್ಕಿರೆ, ಏನಂತಾರೆ ಯಾರಾದ್ರೂ? ಏ ಬೀಗ ಅದೇ ನಿಂಗೆ ಕೊಡಕ್ ಹೋಗಿಲ್ಲ ನಾನು. ಏ ಅಲ್ಲಿರೋವೆಲ್ಲ ನೋಡ್ಕೊ ಬಂದು ತಗೊಂಬಂದಿಟ್ಕತೀಯ, ಏನ್ ಮಾಡಕ್ಕೆ ಸುಮ್ಕಿರು. ಈಗಲೇ ಇತ್ಲಿಗೆ ಹೋಗಿ ಎಲ್ಲ ನೋಡಿಕೊ ಬಂದಿದೀಯಾ? ಏ ಮನೆ ಒಳಗೆ ಹಂಗಾಗೈತೆ ನಿಂಗೆ.
ಏ ಸುಮ್ಮನೆ ಕೊಡ್ರಿ, ಅತಿಯಾಗಿ ಆಡಬೇಡಿ. ಈ ಮೊನ್ನೆ ಮಟನ್ ಸಾಂಬಾರು ಚಿಕನ್ ಎಲ್ಲ ಮಾಡಿಸಿದ್ರಲ್ಲ, ಅದು ಬೇಸಕ್ಕೆ ತಂದಿದ್ದವು ಕಾಳು ಕಡ್ಡಿ ಎಲ್ಲ ಅಲ್ಲ ಬಿದ್ದಿಲ್ವೇ? ಈ ಇಟ್ಟುಬಿಟ್ಟು ಬೀಗ ಹಾಕೊಂಡು ಹೋದ್ರು. ಬೀಗ ಹಾಕ ಹಾಕೊಂಡು ಹೋದ್ರು. ಇಲ್ಲ ನಿಮಗೆ ಬೀಗ ಹಾಕೋಣ ವಸಿಯ ಬರ್ತೀವಿ ಅಂತ ಹೇಳೋದ. ಹ್ಞೂ ಕರೆಕ್ಟು, ನಾನು ಅಲ್ಲೇ ಇದ್ದೆ ನೋಡ್ದಾ. ಮನೆ ನನ್ನ ಮಗ ನೀನು ಹೇಳ್ಬೇಕು ತಾನೇ. ನಾನು ನೆನ್ನೆ ಒಳಿಲೇ ಇಲ್ಲ ತಲೆಗಿದು, ಬೀಗ ಹಾಕೊಂಡು ಹೋಗ್ಯವನೆ ಅಂತ ಸುಮ್ಮನಿದ್ದೀನಿ. ಕಾಳು ಕಡ್ಡಿ ರಾಗಿ ಎಲ್ಲ ಅಲ್ಲೇ ಇಟ್ಟು ಹೋಗಂಕನಿ. ಹಿಂದಿಂಗ ಬಂದ್ಮೇಲೆ ಒಂದು ಇದ್ದ ಈಚೆಗೆ ಬರಕ್ಕೆ ಬಿಡಕ್ಕಲ್ಲ, ತಗೋಬೇಕು ನಮ್ಗೆ ಏಟ್ ಬೇಕಾಯ್ತು ಕಾಳು ಕಡ್ಡಿ ಎಲ್ಲ ತಗೊಂಡು ಮಿಕ್ಕಿದ್ ಬೇಕಾದ್ರೆ ಅಲ್ಲೇ ಇಟ್ಟು ಬರ್ತೀನಿ ಅಂತ ಕೊಡಿ, ಇಲ್ಲಿ ಬೀಗ ಕೊಡಿ ಫಸ್ಟು.
ಏಯ್ ರಜಮ್ಮ, ಹಂಗೆಲ್ಲ ಮಾಡ್ಬೇಡ. ಅವನು ಪಾಪ ಒಂದು ನಂಬಿಕೆಯಲ್ಲಿ ಬಿಟ್ಟು ಹೋಗವನೆ, ನೀನು ಎಲ್ಲ ನಿಂಗೆ ತಗೊಬಂದಿಟ್ಕೊಂಡ್ರೆ ಹೆಂಗೆ? ಅವ್ನು ಕೇಳಕ್ಕಿಲ್ಲ ಅಂತವ ಅಂಥವೆಲ್ಲ ಮಾಡಕೋಬೇಡ. ಇಬ್ರು ಏನಾಗಕ್ಕಿಲ್ಲ, ಇದ್ದಿದ್ದ ತಿನ್ನ, ಹಂಗೆಲ್ಲ ಒತ್ತ ಬಂದು ಇಟ್ಕೋಬೇಡ. ಅವ್ನು ನಿಂತು ಬರ್ತಾಳೆ ಏನಂತಾಳೆ? ಹಾಲು ಪಾಲು ಇವೆಲ್ಲ ಕರ್ದಿದ್ದು ಇಟ್ಕೋತೀವಲ್ಲ, ಸಾಕು ಬಿಡು ಸಾಕು. ಇನ್ನು ಏನು ಇಟ್ಕೋಬೇಕು ನೀನು? ಅವನನ್ನು ಯಾಕೆ ಬಿಟ್ಟಕೋಯ್ತೆ? ಸುಮ್ಕಿರು.
ಹ್ಞೂ ಎಲ್ಲನೂ ನೀನೇ ತಗೊಬಂದು ಮನೆಯಲ್ಲಿ ಹೊರೆ ಹಾಕಿದ್ದೆ, ನಾನು ಯಾಕಲ್ಲಿ ಮುಟ್ಟಿವ್ನಿ ನೋಡಿಲ್ವೇ? ಈಗ ಎಲ್ಲನೂ ಎಂಟಿ ಮನೆಗೆ ಎರ್ಕ್ ಕಳ್ಸಾನೆ, ಇನ್ನು ಮುಂದಕ್ಕೆ ನಮ್ಗೆ ಏನಾದ್ರು ಸಿಗ್ತದೆ ಅನ್ಕೊಂಡಿದ್ಯಾ? ಇನ್ನು ಎಂಟಿ ಸೆರಗಿಡ್ಕೊಂಡು ಎಂಟಿ ತೆಕ್ಕೆಗೆ ಬಿದ್ರು ಮುಗ್ದೋಯ್ತು ನಮ್ಗಿನ್ನು. ಅವಳು ಗೆರೆ ಹಾಕಿ ಹ್ಞೂ ಇದು ದಾಟು ಅಂದ್ರೆ ದಾಟ್ತಾನೆ. ಮೊದಲು ಚಂದ್ರಣ್ಣ ನೋಡಿಲ್ವ ನೀನು ಹೆಂಗೆ ಅಂತವ ಯಾಕಿದ್ದಾಗ ಇದು ಹಾಕ್ಬಿಟ್ಟು ಇದು ಇದು ಕರಿಕಾಗೆ ಎಲ್ಲ ಬಿಳಿಕಾಗೆ ಅನ್ನೋ ಅಂದ್ರೆ ಹ್ಞೂ ಅಂತ ನಾವು ಅಂತ ನನ್ನ ಮಗ ಅವನು. ಇನ್ನು ಅವನ್ತವ ನಾವು ದುಡ್ಡು ಕೇಳಕ್ಕೆ ಹಾಕಿಲ್ಲ, ಎಂಥದಾರ ಬೇಕು ಅಂದ್ರೆ ಇಸ್ಕೊಬರಕ್ಕೆ ಹಾಕಿಲ್ಲ. ಈಗ ಅವಳು ಬರೋ ಹೊತ್ತಿಗೆ ಏನೈತೆ ಅದು ಮಾಡ್ಕೊಂಡಿರ್ಬೇಕು. ಕೊಡು, ನೀನು ಸರಿಯಾಗಿದ್ರೆ ನಾನು ಯಾಕಿಂತ ಕೆಲಸ ಎಲ್ಲ ಮಾಡಬೇಕು? ಕೊಡಿಲಿ ತತ ಬೀಗವ.
ಥು, ಲೋಪರ್ ನೋಡಿ, ಏನು ಹೇಳಿದ್ರು ಕೇಳಕ್ಕಲ್ಲ. ಸರಿ, ಅಲ್ಲಿ ಆಟ ಹಾಕಿದ್ದೀನಿ ಗೂಟಕ್ಕೆ, ಹೋಗ್ ತಕ, ಹೋಗ್ ತಕ್ಕದ ಏನು ನೋಡು. ಅವ್ನು ನನ್ನ ಕೇಳೋ ಹಂಗೆ ಮಾಡ್ಬೇಡ, ಆಮೇಲೆ ಹುಡ್ಕೊಂಬಾರಿಸ್ಬಿಡ್ತೀನಿ ಅವ್ನ ಮುಂದೆನೆ ಮುಂದೆಲೆ ಹೇಳ್ಕೊಂಡು ಬಗ್ಗಿಸ್ಕೊಂಡು. ಗೊತ್ತಲ್ಲ ನಿನ್ಗೆ ಹೆಂಗೆ ಅಂತವ. ನಿಂಗೆ ಏಟ್ ಬೇಕು ಆಟು ತಕೊಬಂದು ಇಟ್ಕೋ, ನಿನ್ ಬೇರೆ ಮುಟ್ಟಕೋಬೇಡ, ಸೀರೆ ಪರ ಏನು ತಗೊಳಕೋಬೇಡ. ಅದು ಏನದು ನಾಚಿಗೆ ಬದುಕು. ಬರೀ ಅದೇನು ಕಾಳು ಕಡ್ಡಿ ಮೊನ್ನೆ ತಂದಿಟ್ಟವನೇ ಅಂದಲ್ಲ, ಅದ್ರ ಹೊಸಿ ತಕೊಬಂದು ಇಟ್ಕೋ ಆಟೆ.
ಹ್ಞೂ ಸರಿ ಆಯ್ತು ಬಿಡಪ್ಪ, ನಾನು ಗೊತ್ತು ನಾನು ಏನು ಮಾಡಬೇಕು ಅಂತ ನಾನು ಮಾಡ್ತೀನಿ. ಇನ್ನು ಒಂದು ಈ ಎಮೆಕ ದನ ಎಲ್ಲನೂ ಬಿಟ್ಕೊಂಡು ಒಂದು ಇಲ್ಲಿ ಕುತ್ಕೊಂಡು ಇಲ್ಲಿ ಗೆಣಸ್ಕೆತ್ತ ಬೇಡ. ಓಹೋ, ಅವು ಹುಲ್ ಮೇಯ್ಸ್ಕೊ ಬಂದ್ರೆ ಆಹಾರ ಕೊಡ್ತವೆ. ನೀನು ಇಲ್ಲಿ ಸುಮ್ಮನೆ ಕುತ್ಕೊಂಡು ನಿದ್ದೆ ಮಾಡ್ಕೊಂಡು ಇರ ಬರ ಟೈಮೆಲ್ಲನೂ ಇಲ್ಲೇ ವೇಸ್ಟ್ ಮಾಡ್ತೀಯ, ಹೋಗು.
ಹ್ಞೂ ಆಯ್ತು ಕಣ, ಆಕೆ ಎದ್ದೋಯ್ತಾ ಇದೀನಿ. ಎಂತ ಹೊಟ್ಟೆವರಿಲ್ಲ ಹುಡಿ ಅಂತೀಯ, ಒಂದು ಗಳಿ ಕೂತಿರೋ ಸೌಸ್ಕೊಳಕ್ಕಲ್ಲ, ಉಚ್ಚಾರ್ತಲ್ಲ ಹಂಗೆ. ಏನು ಹಂಗೆ ಗಂಡನ ನೋಡಿ ಹಿಂಗೆ ಉಚ್ಚಾರ್ತಲ್ಲಪ್ಪ. ಇನ್ನು ಅಕ್ಕಪಕ್ಕದ ನೋಡಿ, ಅಯ್ಯೋ ಇನ್ನು ಅವಳು ಬಂದ್ಮೇಲೆ ಏನದು ಕತೆ, ವಾರ ವಾರ ಗಿತ್ತಿರೋದು ಹೆಂಗಾರು ಮಾಡ್ಕೊಂಡಲ್ಲ ಆಗೋಲ್. ನಾನು ದನಗಳು ಬಿಟ್ಕೊ ಹೊಲ್ತಕ್ ಹೋಯ್ತೀನಿ.
ನಮಸ್ತೆ ಸ್ನೇಹಿತರೆ, ನಿಮಗೆ ಇವತ್ತಿನ ಕಥೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಕಮೆಂಟ್ ಮಾಡ್ತಾ ಇರೋ ಪ್ರತಿಯೊಬ್ಬರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳು. Thank you comment ಮಾಡಿ ನಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಹಾಗೆ ದಯವಿಟ್ಟು ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಶೇರ್ ಮಾಡಿ, ಹೈಪ್ ಕೊಡಿ, ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ.